Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ 9ನೇ ತರಗತಿಯ ವಿಜ್ಞಾನ ಅಧ್ಯಾಯ 1, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ನೀವು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಅಭ್ಯಾಸಗಳು. 1. ಈ ಕೆಳಗಿನ ತಾಪಗಳನ್ನು ಸೆಲ್ಸಿಯಸ್ ಅಳತೆಗೆ ಪರಿವರ್ತಿಸಿ. ಸೆಲ್ಸಿಯಸ್ ಅಳತೆಗೆ ಪರಿವರ್ತನೆ ಮಾಡಬೇಕಾದ್ರೆ ಕೆಲ್ವಿನ್ನಿಂದ 273 ಡಿಗ್ರಿ ಮೈನಸ್ ಮಾಡಬೇಕು. A 293 kelvin, B 470 kelvin. A 293 kelvin, 293 minus 273 degree Celsius is equal to 20 degree Celsius. ಅದೇ ರೀತಿ B 470 kelvin, 470 minus 273 degree Celsius is equal to 197 degree Celsius. ಆಯ್ತಲ್ವಾ? ಸೊ ಅದೇ ರೀತಿ ಎರಡನೇ ಪ್ರಶ್ನೆ, ಈ ಕೆಳಗಿನ ತಾಪಗಳನ್ನು ಕೆಲ್ವಿನ್ ಅಳತೆಗೆ ಪರಿವರ್ತಿಸಿ. ಕೆಲ್ವಿನ್ ಅಳತೆಗೆ ಪರಿವರ್ತನೆ ಮಾಡಬೇಕಾದ್ರೆ ಡಿಗ್ರಿ ಸೆಲ್ಸಿಯಸ್ನಲ್ಲಿ 273 ಕೆಲ್ವಿನ್ ಕೂಡಿಸಬೇಕು, ಆಯ್ತಾ? 25 ಡಿಗ್ರಿ ಸೆಲ್ಸಿಯಸ್ ಇದೆ, 25 ಪ್ಲಸ್ 273 ಕೆಲ್ವಿನ್ ಅಂದ್ರೆ 298 ಕೆಲ್ವಿನ್ ಆಗುತ್ತದೆ. ಅದೇ ರೀತಿ ಬಿ 373 ಡಿಗ್ರಿ ಸೆಲ್ಸಿಯಸ್ ಪ್ಲಸ್ 273 ಕೆಲ್ವಿನ್, ಇವುಗಳನ್ನ ಎರಡನ್ನ ಕೂಡಿದ್ರೆ 646 ಕೆಲ್ವಿನ್ ಆಗುತ್ತದೆ. ಅಂದ್ರೆ ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ಕೆಲ್ವಿನ್ನಿಂದ ಡಿಗ್ರಿ ಸೆಂಟಿಗ್ರೇಡ್ ಮಾಡಬೇಕಾದ್ರೆ ಇದರಿಂದ 273 ಮೈನಸ್ ಮಾಡಬೇಕು. ಅದೇ ರೀತಿ ಸೆಲ್ಸಿಯಸ್ನಿಂದ ಕೆಲ್ವಿನ್ ಕನ್ವರ್ಟ್ ಮಾಡಬೇಕಾದ್ರೆ ಇದರಲ್ಲಿ 273 ಕೂಡಬೇಕು ಅಷ್ಟೇ. ಮೂರನೆಯ ಪ್ರಶ್ನೆ, ಈ ಕೆಳಗಿನ ವೀಕ್ಷಣೆಗಳಿಗೆ ಕಾರಣ ಕೊಡಿ ಅಂತ ಹೇಳಿದ್ದಾರೆ. ಎ, ಸಮಯ ಕಳೆದಂತೆ ನ್ಯಾಪ್ತಲೀನ್ ಗುಳಿಗೆಗಳು ನಿಶ್ಶೇಷವಾಗಿ ಮಾಯವಾಗುತ್ತವೆ. ಉತ್ತರ, ಉಷ್ಣವು ಘನವಸ್ತುವನ್ನು ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಯಿಸುವ ಪ್ರಕ್ರಿಯೆಗೆ ಒಳಪಡುತ್ತದೆ. ಅದೇ ರೀತಿ ಬಿ, ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸುತ್ತೇವೆ. ಉತ್ತರ, ಅನಿಲಗಳ ವಿಸ್ತರಣೆಯ ಕ್ರಿಯೆಯು ವಾಸನೆಯನ್ನು ಬಹಳ ದೂರದವರೆಗೆ ಪಸರಿಸುತ್ತದೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಕಣಗಳ ನಡುವಿನ ಆಕರ್ಷಣಾ ಬಲದ ಏರಿಕೆ ಕ್ರಮದಲ್ಲಿ ಈ ಕೆಳಗಿನ ವಸ್ತುಗಳನ್ನು ಜೋಡಿಸಿ ಅಂತ ಇದೆ. ನೀರು, ಸಕ್ಕರೆ, ಆಕ್ಸಿಜನ್. ಉತ್ತರ, ಆಕ್ಸಿಜನ್, ನೀರು, ಸಕ್ಕರೆ.
ಅದೇ ರೀತಿ ಇನ್ನು ಐದನೆಯ ಪ್ರಶ್ನೆ, ಈ ಕೆಳಗಿನ ತಾಪಗಳಲ್ಲಿ ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ ಅಂತ ಇದೆ. A 25 degree Celsius, 0 degree Celsius, C 100 degree Celsius. ಉತ್ತರ ಎ 25 ಡಿಗ್ರಿ ಸೆಲ್ಸಿಯಸ್ ದ್ರವ ರೂಪದ ಸ್ಥಿತಿ, ಅಂದರೆ 25 ಡಿಗ್ರಿಯಲ್ಲಿರಬೇಕಾದ್ರೆ ನೀರಿನ ರೂಪದಲ್ಲಿ ಇರುತ್ತದೆ. ಬಿ 0 ಡಿಗ್ರಿ ಸೆಲ್ಸಿಯಸ್ ಘನರೂಪದ ಅಥವಾ ದ್ರವ ಮೂಲ ಸ್ಥಿತಿ. ಸಿ 100 ಡಿಗ್ರಿ ಸೆಲ್ಸಿಯಸ್, 100 ಡಿಗ್ರಿ ಸೆಲ್ಸಿಯಸ್ ಅಂದರೆ ದ್ರವ ರೂಪ ಅಥವಾ ಅನಿಲ ರೂಪದ ಸ್ಥಿತಿಯಾಗಿರುತ್ತದೆ. ಅಂದರೆ ನೀರಿನ ಭೌತಿಕ ಸ್ಥಿತಿ ಅಂದರೆ 25 ಡಿಗ್ರಿ ಇದ್ದಾಗ ದ್ರವ ರೂಪದಲ್ಲಿ ನೀರಾಗೇ ಇರುತ್ತದೆ. 0 ಡಿಗ್ರಿಯಲ್ಲಿದ್ದಾಗ ಘನರೂಪ, ಘನರೂಪ ಅಂದರೆ ಬರ್ಪ್ ಆಗ್ಬಹುದು ಅಥವಾ ಬರ್ಪ್ ಆಗಕ್ಕೆ ಶುರು ಆಗಿರ್ಬೋದು, ಅಂದರೆ ದ್ರವ ಮೂಲ ಸ್ಥಿತಿ. ಅದೇ ರೀತಿ 100 ಡಿಗ್ರಿಗೆ ಅದನ್ನ ಕುದಿಸಿದಾಗ 100 ಡಿಗ್ರಿಯಲ್ಲಿ ನೀರು ಕುದಿಯುತ್ತೆ, ಅದು ಇನ್ನೂ ಕುದೀತಿರ್ಬೇಕಾದ್ರೆ ದ್ರವ ರೂಪದಲ್ಲಿರುತ್ತೆ ಅಥವಾ ಅದು ಬಾಷ್ಪೀಭವನ ಆಗುತ್ತಲ್ಲ, ಸೊ ಅದು ಅನಿಲವಾಗಿ ಹೊರಬರುತ್ತದೆ. ಸೊ ಎರಡು ಸ್ಥಿತಿಯಲ್ಲಿ ಇರಬಹುದು ಅದು. ಆರನೆಯ ಪ್ರಶ್ನೆ, ಈ ಕೆಳಗಿನವುಗಳನ್ನು ಎರಡು ಕಾರಣಗಳೊಂದಿಗೆ ಸಮರ್ಥಿಸಿ ಅಂತ ಇದೆ. ಎ ಕೊಠಡಿಯ ಉಷ್ಣತೆಯಲ್ಲಿ ನೀರು ದ್ರವವಾಗಿರುತ್ತದೆ. ಉತ್ತರ, ನೀರಿನ ಘನೀಭವನವು 0 ಡಿಗ್ರಿ ಸೆಲ್ಸಿಯಸ್ ಮತ್ತು ಕುದಿಯುವ ಬಿಂದು 100 ಡಿಗ್ರಿ ಸೆಲ್ಸಿಯಸ್ ನಡುವೆ ಇರುವುದರಿಂದ ತನ್ನ ಸ್ಥಿತಿ ಅಂದರೆ ದ್ರವರೂಪದ ಸ್ಥಿತಿಯನ್ನು ಹೊಂದಿರುತ್ತದೆ. ಬಿ ಕಬ್ಬಿಣದ ಬೀರು ಕೊಠಡಿಯ ಉಷ್ಣತೆಯಲ್ಲಿ ಘನರೂಪದಲ್ಲಿರುತ್ತದೆ. ಉತ್ತರ, ಕಬ್ಬಿಣದ ದ್ರವಬಿಂದು ಕೊಠಡಿಯ ಉಷ್ಣತೆಗಿಂತ ಅಧಿಕವಾಗಿರುತ್ತದೆ, ಅದಕ್ಕೋಸ್ಕರ ಅದು ಘನರೂಪದಲ್ಲಿರುತ್ತದೆ. ಇನ್ನು ಏಳನೆಯ ಪ್ರಶ್ನೆ, 273 ಕೆಲ್ವಿನ್ನಲ್ಲಿ ಮಂಜುಗಡ್ಡೆಯ ತಂಪುಕಾರಕ ಪರಿಣಾಮವು ಅದೇ ತಾಪದಲ್ಲಿನ ನೀರಿಗೆ ಇರುವುದಿಲ್ಲ ಏಕೆ? ಉತ್ತರ, 273 ಕೆಲ್ವಿನ್ ಮಾಧ್ಯಮದ ಗುಮ್ಮೆಷ್ಟವು ಉಷ್ಣತೆಯೊಂದಿಗೆ ನೀರಾಗಲು ಅವಕಾಶವಿರುವುದಿಲ್ಲ. ಅಂದರೆ ನೀರು ತಂಪಾಗುವ ಪರಿಣಾಮದಲ್ಲಿ ಅದೇ ಉಷ್ಣದಲ್ಲಿ ನೀರು ಮಾಧ್ಯಮದ ತಾಪವನ್ನು ಹೀರಲು ಸಾಧ್ಯವಿಲ್ಲ. ಅದೇ ರೀತಿ ಎಂಟನೆಯ ಪ್ರಶ್ನೆ, ಕುದಿಯುವ ನೀರು ಅಥವಾ ಹಬೆ ಇವುಗಳಲ್ಲಿ ಯಾವುದು ತೀವ್ರವಾದ ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತದೆ? ಉತ್ತರ, ಕುದಿಯುವ ನೀರಿನಲ್ಲಿ, ಅಂದರೆ ಕುದಿಯುವ ನೀರು ಹೆಚ್ಚು ತೀವ್ರವಾದ ಸುಟ್ಟ ಗಾಯ ಮಾಡುತ್ತದೆ ಕುದಿಯುವ ನೀರು. ಯಾಕೆಂದರೆ 100 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಪರಮಾಣುಗಳು ಗರಿಷ್ಠವಾದ ಚಲನೆಯ ಶಕ್ತಿಯನ್ನು ಹೊಂದಿರುತ್ತವೆ. ಆಯ್ತಾ? ಸೊ ಅದಾದ ಮೇಲೆ ಇನ್ನು ಒಂಬತ್ತನೇ ಪ್ರಶ್ನೆ, ಏನಿದೆ? ಈ ಕೆಳಗಿನ ಚಿತ್ರದಲ್ಲಿ ದ್ರವ್ಯದ ಸ್ಥಿತಿಗಳ ಬದಲಾವಣೆಗಳನ್ನು ತೋರಿಸಲಾಗಿದೆ. ಚಿತ್ರದಲ್ಲಿ A, B, C, D, E ಮತ್ತು ಎಫ್ಗಳನ್ನು ಹೆಸರಿಸಿ ಅಂತ ಇದೆ. ಇಲ್ಲಿ ಘನ ಇದೆ, ಘನದಿಂದ ದ್ರವ, ದ್ರವದಿಂದ ಅನಿಲ ಇದೆ. ಅದಾದ್ಮೇಲೆ ಇದು ಮತ್ತೆ ಎಲ್ಲಿಗೆ ಬರ್ತಾ ಇದೆ? ಎಫ್ ಬರ್ತಾ ಇದೆ. ಅಂದ್ರೆ ಇಲ್ಲಿ ತಾಪವನ್ನು ಕಡಿಮೆ ಮಾಡುವುದು ಮತ್ತು ಒತ್ತಡವನ್ನು ಹೆಚ್ಚಿಸುವುದು ಈ ಕಡೆಗೆ. ಅದೇ ರೀತಿ ಮೇಲ್ಗಡೆ ನೋಡಿ, ಈ ಕಡೆಯಿಂದ ಈ ಕಡೆ ಹೋಗಬೇಕಾದ್ರೆ ತಾಪವನ್ನು ಹೆಚ್ಚಿಸುವುದು ಮತ್ತು ಒತ್ತಡವನ್ನು ಕಡಿಮೆ ಮಾಡುವುದು. ಅಂದ್ರೆ ಘನದಿಂದ ದ್ರವ, ದ್ರವದಿಂದ ಅನಿಲ ಬರಕ್ಕೋಸ್ಕರ ಇಲ್ಲಿ ತಾಪವನ್ನು ಹೆಚ್ಚಿಸುವುದು ಮತ್ತು ಒತ್ತಡವನ್ನು ಕಡಿಮೆ ಮಾಡುವುದು. ಅದೇ ರೀತಿ ಅನಿಲದಿಂದ ದ್ರವ, ದ್ರವದಿಂದ ಘನ ಏನಾಗುತ್ತೆ? ತಾಪವನ್ನು ಕಡಿಮೆ ಮಾಡುವುದು ಮತ್ತು ಒತ್ತಡವನ್ನು ಹೆಚ್ಚಿಸುವುದು. ಉತ್ತರ ಎ. ಎಗೆ ಏನಂತಾರೆ? ಘನದಿಂದ ದ್ರವ ಅಂದ್ರೆ ದ್ರವೀಕರಣ. ಬಿ ಎಲ್ಲಿದೆ? ಇಲ್ಲಿದೆ. ದ್ರವದಿಂದ ಅನಿಲ ಅಂದ್ರೆ ಬಾಷ್ಪೀಕರಣ ಅಂತ ಕರೀತಾರೆ. ಅದೇ ರೀತಿ ಸಿ ಇಲ್ಲಿದೆ, ಅನಿಲದಿಂದ ದ್ರವ ಏನಂತಾರೆ? ಸಾಂದ್ರೀಕರಣ ಅಂತ ಹೇಳಿ ಕರೀತಾರೆ. ಇನ್ನು ಡಿ ನೋಡಿ, ಡಿ ಎಲ್ಲಿದೆ? ಇಲ್ಲಿ ದ್ರವದಿಂದ ಘನ, ಅದಕ್ಕೇನಂತಾರೆ? ಘನೀಕರಣ ಅಂತ ಹೇಳಿ ಕರೀತಾರೆ. ಇನ್ನು ಇ ಎಲ್ಲಿದೆ? ಇಲ್ಲಿ. ಇ ಅಂದ್ರೆ ಈ ಕಡೆ ಘನದಿಂದ ಅನಿಲಕ್ಕೆ ಏನದು? ಉತ್ಪತನ. ಅದೇ ರೀತಿ ಅನಿಲದಿಂದ ಘನಕ್ಕೆ ಬರಬೇಕಾದ್ರೂ ಕೂಡ ಅದನ್ನ ಉತ್ಪತನ ಅಂತ ಹೇಳಿ ಕರೀತಾರೆ. ಇನ್ನು ಮುಂದೆ ಹೆಚ್ಚುವರಿ ಪ್ರಶ್ನೆಗಳು ಅಂದ್ರೆ ಇವುಗಳನ್ನ ಪ್ರಿಪೇರ್ ಮಾಡ್ಕೊಂಡಿರಿ, ಎಕ್ಸಾಮ್ಗೆ ಬರಬಹುದು. ಒಂದು, ದ್ರವ್ಯ ಎಂದರೇನು? ಉತ್ತರ, ಸ್ಥಳವನ್ನು ಆಕ್ರಮಿಸುವ ಮತ್ತು ದ್ರವ್ಯರಾಶಿಯನ್ನು ಹೊಂದಿರುವ ವಸ್ತುಗಳಿಗೆ ದ್ರವ್ಯ ಎನ್ನುವರು. ದ್ರವ್ಯಗಳನ್ನು ದ್ರವ್ಯರಾಶಿ ಮತ್ತು ಗಾತ್ರವನ್ನು ಹೊಂದಿವೆ. ಗಾತ್ರವನ್ನು ಅಲ್ಲ, ಗಾತ್ರವನ್ನು ಹೊಂದಿವೆ. ಅದೇ ರೀತಿ ಎರಡನೇ ಪ್ರಶ್ನೆ, ಈ ಕೆಳಗಿನ ಯಾವುವು ದ್ರವ್ಯಗಳಾಗಿವೆ? ಕುರ್ಚಿ, ಗಾಳಿ, ಪಿಹಿ, ವಾಸನೆ, ದ್ವೇಷ, ಬಾದಾಮಿಗಳು, ಆಲೋಚನೆ, ತಂಪು, ತಂಪು ಪಾನೀಯ, ಸೌಂದರ್ಯವರ್ಧಕ ವಾಸನೆ. ಉತ್ತರ, ಗಾಳಿ ದ್ರವ್ಯವಾಗಿದೆ, ಬಾದಾಮಿಗಳು ದ್ರವ್ಯವಾಗಿವೆ, ತಂಪು ಪಾನೀಯ ಇವು ಕೂಡ ದ್ರವ್ಯಗಳಾಗಿವೆ. ಇನ್ನು ಮೂರನೆಯದು, ಸಾಂದ್ರತೆ ಎಂದರೇನು? ಈ ಕೆಳಗಿನವುಗಳನ್ನು ಅವುಗಳ ಸಾಂದ್ರತೆಯ ಏರಿಕೆ ಕ್ರಮದಲ್ಲಿ ಜೋಡಿಸಿ ಅಂತ ಇದೆ. ಉತ್ತರ, ವಸ್ತುವಿನ ಏಕಮಾನ ಗಾತ್ರ ಮತ್ತು ರಾಶಿಗಳ ಅನುಪಾತಕ್ಕೆ ಸಾಂದ್ರತೆ ಎನ್ನುತ್ತಾರೆ. ಯಾವ್ಯಾವ ಕೊಟ್ಟಿದ್ದಾರೆ? ಗಾಳಿ, ಚಿಮಣಿಯ ನಿಷ್ಕಾಸ, ಜೇನು, ನೀರು, ಸೀಮೆ ಸುಣ್ಣ, ಹತ್ತಿ, ಕಬ್ಬಿಣ. ಇವುಗಳನ್ನ ಏರಿಕೆ ಕ್ರಮದಲ್ಲಿ ಬರಿಬೇಕು, ಆಯ್ತಾ? ಮೊದಲು ಬರೋದು ಗಾಳಿ, ಚಿಮಣಿಯ ನಿಷ್ಕಾಸ ಅಂದ್ರೆ ನಿಷ್ಕಾಸ, ಹತ್ತಿ, ನೀರು, ಜೇನು, ಸೀಮೆ ಸುಣ್ಣ, ಕಬ್ಬಿಣ. ಹೆಚ್ಚುವರಿ ಪ್ರಶ್ನೆಗಳು ಮತ್ತು ನಾಲ್ಕನೇ ಪ್ರಶ್ನೆ, ದ್ರವ್ಯದ ಕಣಗಳ ಗುಣಲಕ್ಷಣಗಳು ಯಾವುವು? ಉತ್ತರ, ದ್ರವ್ಯದ ಕಣಗಳ ಗುಣಲಕ್ಷಣಗಳು: ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶ ಕಂಡುಬರುತ್ತದೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿರುತ್ತವೆ. ತಾಪ ಹೆಚ್ಚಾದಂತೆ ದ್ರವ್ಯದ ಕಣಗಳು ಚಲನೆ ಶಕ್ತಿಯು ಹೆಚ್ಚಾಗುತ್ತದೆ. ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ.
ಅದೇ ರೀತಿ ಇನ್ನು 5, ಅನಿಲ ಸ್ಥಿತಿಯ ಲಕ್ಷಣಗಳನ್ನು ತಿಳಿಸಿ ಅಂತ ಇದೆ. ಏನಿದೆ ಅನಿಲ ಸ್ಥಿತಿಯ ಲಕ್ಷಣಗಳು? ಅನಿಲ ವಸ್ತುಗಳಿಗೆ ನಿರ್ದಿಷ್ಟವಾದ ಆಕಾರವೂ ಇಲ್ಲ ಮತ್ತು ಗಾತ್ರವೂ ಇಲ್ಲ. ಅನಿಲಗಳು ಹೆಚ್ಚು ಸಿಂಪಡಣೆ ಹೊಂದುತ್ತವೆ. ಅನಿಲ ವಸ್ತುಗಳಲ್ಲಿ ಕಣಗಳ ನಡುವಿನ ಅಂತರ ಮತ್ತು ಕಣಗಳ ಚಲನಶಕ್ತಿ ಗರಿಷ್ಠವಾಗಿರುತ್ತದೆ. ಅನಿಲ ಕಣಗಳ ನಡುವಿನ ಆಕರ್ಷಕ ಬಲ ಕನಿಷ್ಠವಾಗಿರುತ್ತದೆ. ಅನಿಲಗಳಲ್ಲಿ ಕಣಗಳು ಯಾವುದೇ ಕ್ರಮವಿಲ್ಲದೆ ಅಡ್ಡಾದಿಡ್ಡಿ ಚಲಿಸುತ್ತಿರುತ್ತವೆ. ಆಯ್ತಲ್ವಾ? ಸೊ ಇಲ್ಲಿಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಖಂಡಿತ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ನಾವು ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಗಣಿತ, ವಿಜ್ಞಾನ, Kannada, English, EVS, SS, workbook, Suvega, Sumeru, rainbow, EVS ಕೂಡ ಹಾಕುತ್ತೇವೆ. ಸಾಮಾನ್ಯ ಜ್ಞಾನ, ಕ್ವಿಜ್ ಕ್ವಶನ್ಸ್, ಗ್ರಾಮರ್ ಈ ಎಲ್ಲ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ಹಾಕುತ್ತೇವೆ. ಸೊ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. School Tech Karnataka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಒಳ್ಳೆಯ ಅಂಕಗಳನ್ನು ಪಡೆಯಿರಿ. Thanks for watching. ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.